ಹಾಂ, ಓಕೆ, ಎಸ್.
ಅದ್ರಲ್ಲಿ ಹಿಡಿದಿದ್ದಾರೆ. ಜಿ ಪಿ ಎ ಮಾಡಿ ಒಬ್ಬನ್ನ ಇಷ್ಟು ಬಿಸ್ನೆಸ್ ಮಾಡಿದಾನೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಅವನಿಗೆ ನೋಟಿಸ್.
ಅಲ್ಲ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಪ್ರತಿ ತಿಂಗಳಿಗೆ ಆತ ನಿವ್ವಳ ಲಾಭವನ್ನು ಮಾಡಿಕೊಳ್ತಾನೆ.
ನಲವತ್ತು ಲಕ್ಷ
ಬಟ್ ಆತ ನಮ್ಮ ಸಮಾಜದಲ್ಲಿ ಗೌರವಾನ್ವಿತ ಅಲ್ಲ.
ಇಲ್ಲ, ಗೌರವಾನ್ವಿತನೇ. ಆ ಎಲ್ಲ ಉದ್ಯೋಗಗಳು
ನಿರುದ್ಯೋಗಿ
ಸರ್, ತಪ್ಪು
ಗೌರವನೇ. ಈಗ ಇಲ್ಲ ಇಲ್ಲ ಏನಂದ್ರೆ
Sir as
ಪಾನಿಪುರಿ ಮಾರವನ್ರಿ ಅವನು.
ಇಲ್ಲ, ಪಾನಿಪುರಿ ಮಾರೋನು ಕೂಡ
sir as per the data sir as per the data is unemployed
sir.
Unem as per data is unemployed.
ಅಲ್ಲಲ್ಲ, ಆ ಪಾನಿಪುರಿ ಮಾರೋನ ಮಕ್ಕಳು I I T ಮಾಡ್ಬೋದು
ಈಗ
Yes,
ಮಾಡಿಸ್ತಾರೆ, ಮಾಡ್ಬೋದು.
ಅಥವಾ I A S ಮಾಡ್ಬೋದು. ಅವ ಅದಕ್ಕೆ ಕೊಡ್ತಾರೆ ಅವರು. ಅವ್ರ
ಕೊಡ್ತಾರೆ.
sir ಈಗ
ಎಜುಕೇಶನ್
ಹೌದು ಹೌದು
ಈಗ ಇಲ್ಲೇನಾಗಿದೆ,
ಅವನ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾನೆ, ಅವನೇನು ಪಾನಿಪುರಿ ಮಾರೋನ್ ಆಗಿರಲ್ಲ
ಈಗ ವಿದ್ಯಾರ್ಹತೆ ತಕ್ಕ ತಕ್ಕಂತೆ ಉದ್ಯೋಗ ಸಿಗುತ್ತೆ ಅಂತೇನಿಲ್ಲ. ಯಾರಿಗೂ ನೀವು ಹೇಳ್ದಂಗೆ ಕ್ಷಮತೆ, ಆ ಸಾಮರ್ಥ್ಯ, ಅದ್ರ ತಕ್ಕಂತೆ ಅವ್ರ ಉದ್ಯೋಗನ ಸೃಷ್ಟಿ ಮಾಡ್ಕೋಬೇಕಾಗತ್ತೆ, ಅನಿವಾರ್ಯವಾಗಿ ಕೆಲಸ ಮಾಡಬೇಕಾಗತ್ತೆ. ಆದರೆ ನಾವು ಈ ಈ ಕ್ಲಾಸ್ ಏನು ನಾವು ಗ್ರಾಜುಯೇಟ್ ಆಗಿದ್ದೀನಿ, ಮಾಸ್ಟರ್ ಗ್ರಾಜುಯೇಷನ್ ಆಗಿದ್ದೀನಿ, ನನಗೆ ಇದೇ ಥರ ಉದ್ಯೋಗ ಬೇಕು ಅಂದಾಗ ಅವಾಗಲೇ ಇಲ್ಲಿ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇರೋದು. ಅದು ಬಿಟ್ಟರೆ ನಾವು ವ್ಯವಸಾಯ ಮಾಡಿದ್ರೆ ಹಳ್ಳಿಗೆ ಹೋಗಿ ಒಂದು ಎಕರೆ ಇದ್ರು ವ್ಯವಸಾಯ ಮಾಡ್ಬೋದು, ನೂರು ಎಕರೆ ಇದ್ರು ವ್ಯವಸಾಯ ಮಾಡ್ಬೋದು, ಓದಿದ್ರು ವ್ಯವಸಾಯ ಮಾಡ್ಬೋದು, ಓದನ್ನು ಮಾಡ್ಬೋದು.
ಸರ್. ಇವತ್ತು ಸಣ್ಣ ಕೈಗಾರಿಕೆ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಯಾರು ಇಂಜಿನಿಯರ್ಸ್ ಇಲ್ಲ.
ಅಲ್ಲ, ಅದು ಕರೆಕ್ಟ್. ಅದು ಯಾಕಂದ್ರೆ
Hardly you find some engineers who have started the industry.
correct,
ಅವ್ರಿಗೆ ಕೌಶಲ್ಯ, ಅವ್ರಿಗೆ ಏನಂದ್ರೆ ನಿಮ್ಗೆ
ಎಲ್ಲರೂ ಯಾವ್ದಾದ್ರು ಒಂದು ಮಾಡ್ಕೊಂಡಿರ್ತಾರೆ, ಯಾವುದೋ ಬಿ ಎ ಮಾಡಿರ್ತಾನೆ, ಬಿಕಾಮ್, ಬಟ್ ಅವನಿಗೆ ಈ ಶೋಸ್ ಇಂಟ್ರೆಸ್ಟ್.
ಹೌದು,
ಅದೇನಿದೆ ಅವನನ್ನ ಅವನ involve himself in the business, ಆ ಪ್ರೀ ಆಕ್ಯುಪೇಷನ್ ಇದೆಯಲ್ಲ, ಅದು ಅವನಿಗೆ ತುಂಬ knowledge. He has to he has to make it, he has to gain the knowledge.
ಆ ಉದ್ಯಮಕ್ಕೆ ತಕ್ಕಂತೆ ಆ ಉದ್ಯಮಕ್ಕೆ ತಕ್ಕಂತ ಕೌಶಲ್ಯ ಕಲ್ತ್ಕೊಂಡು ತರಬೇತಿ
ಅಲ್ಲ, ನಮ್ಮ ಪೀಣ್ಯದಲ್ಲಿರ್ತಕ್ಕಂಥ
ಹೌದು,
ಮಾಡ್ಕೊಂಡು ಮಾಡ್ಬೋದು, ಉದ್ಯೋಗ
ಎಲ್ಲ
ಬೇಕೇ ಬೇಕು.
ಮಾಡ್ಬೋದು.
ಪ್ಲಾಸ್ಟಿಕ್ ಇಂಡಸ್ಟ್ರಿಯಲಿಸ್ಟು ಯಾರೂ ಗ್ರಾಜುಯೇಟ್ಸ್ ಅಲ್ಲ, ಮೆಜಾರಿಟಿ ನಾವು ನೋಡಿದ್ವಿ ಸರ್.
Need not be, need not
ನಮ್ಮ ಪೀಣ್ಯದಲ್ಲಿ ಇದೆಯಲ್ಲ
S,
be,
plastic industrialist ಯಾರ್ಯಾರು ಇದ್ದಾರೆ, ಯಾರು ಗ್ರಾಜುಯೇಟ್ಸ್ ಅಲ್ಲ.
ಹೌದು.
ಸೊ ಆದ್ರೂ ಸಹ ಅವ್ರ ಪ್ರೊಫೆಷನಲ್ಸ್ ಆಗಿ ಇವತ್ತು ಚೆನ್ನಾಗಿ Compete ಮಾಡ್ತಿದ್ದಾರೆ ಸರ್.
ಬೇಕಾಗಿಲ್ಲ sir.
ಈಗೇನಾಗಿದೆ, ಶ್ರೀಯುತ ಸುರೇಶ್ ಅವರು ಹೇಳಿದಾಗ ಎಮ್ ಎಸ್ ಎಮ್ ಇ ಬಗ್ಗೆ ಅವ್ರು ಹೇಳ್ತಿರ್ತಕ್ಕಂಥ ಸತ್ಯ. But nearly sixty percent of the problems ಸ್ಟೇಟಿಂದ face ಮಾಡ್ತಾರೆ. Nearly sixty percent of the problems infrastructures ಇರ್ಬೋದು, ಅವ್ರು ಹೇಳಿದಾಗ ಲ್ಯಾಂಡ್ ಇರ್ಬೋದು. ಯಾಕೆಂದರೆ ನಾನು ಸಹ ಕೆ ಸಿ ಸಿ ಡಿ ಸಿಲಿದ್ದೆ, ಹಾಗಾಗಿ I know you very well. So ನನಗೆ ಈ ಸಮಸ್ಯೆ ಪೂರ್ತಿ ಗೊತ್ತಿದೆ. ಜಿ ಟಿ ಡಿ ಸಿನಲ್ಲಿ ನಾನು Union secretary, ಇವ್ರಿಗೆ ನಾನು ಕಾಸಿಯಾ ಮತ್ತು ಪಿ ಐ ಎ ಬಗ್ಗೆ ನನಗೆ ಪೂರ್ತಿ ಗೊತ್ತಿದೆ Sir.
Then you know better than me. Thank you.
ಇಲ್ಲೇನಾಗುತ್ತೆ, ನಮಗೆ ನಮಗೆ ಎಮ್ ಎಸ್ ಎಮ್ ಇಗಳೇನಿವೆ ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ, ಲೋಕಲೈಟ್ಸ್ಗೆ ಉದ್ಯೋಗ ಕೊಡ್ತಕ್ಕಂಥವ್ರು ಇವರೇ ಅಗ್ರಗಣ್ಯರು ಅಂದರೆ ಎಮ್ ಎಸ್ ಎಮ್ ಇಗಳೇ. ಅದರಲ್ಲಿ ಎರಡು ತಾರದ ಇಲ್ಲೇ ನಾನು ಹೋಗಿ ಕನ್ನಡ
ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲೂ ಕೂಡ ಲೋಕಲೈಟ್ಸ್ಗೆ ಉದ್ಯೋಗಗಳು ಬಹಳ ಕಡಿಮೆ ಆಗಿದೆ.
ಅಲ್ಲ ಅಲ್ಲ ಯಾಕೆ ಅಂದರೆ ಸರ್, ಅಲ್ಲ ಸರ್, ಹೌದು ಸರ್,
ಮೊನ್ನೆ ನಾನು ಬೆಂಗಳೂರಿನಿಂದ ಹುಬ್ಳಿಗೆ ಹೋಗ್ತಾ ಇದ್ದೆ. ತುಮಕೂರು ಆಚೆ ಕೋರಾದಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದಾಗ ಪಕ್ಕದಲ್ಲೊಂದು ಇದಿದೆ, ಫುಡ್ ಪಾರ್ಕ್ ಇದೆ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ.
ಹ್ಞೂ ಹೌದು,
ಹೌದು ಸರ್, ಹೌದು.
ಹಾಂ, ಅಲ್ಲಿಂದ ಯಾರೋ ಬಂದಿದ್ದರು, ಅವ್ರ ಜೊತೆ ಮಾತಾಡ್ತಿದ್ದೆ ನಾನು. ಎಷ್ಟು ಜನ ಸ್ಥಳೀಯರಿಗೆ ಉದ್ಯೋಗ ಸಿಕ್ತಿ, ಫುಡ್ ಪಾರ್ಕ್ ಆಗಿದ್ದರಿಂದ ಭಾಳ ಜನರಿಗೆ ಉದ್ಯೋಗ ಸಿಕ್ಕಿಲ್ಲ ಸರ್, ಸ್ಥಳೀಯರಿಗೆ ಕೊಡೋದಿಲ್ಲ ಅವರಂದ್ರು.
ಇಲ್ಲ ಇಲ್ಲ,
ಇಲ್ಲ, ನನ್ನ
ಅವ್ರಿಗೆ ಅಲ್ಲಲ್ಲ, ಒಂದೊಂದು ನಿಮಿಷ, ನಾನು ಅವ್ರು ಕೊಟ್ಟಿದ್ದ ರೀಸನ್ಸು ಒರಿಸ್ಸಾ ಬಿಹಾರದವ್ರು ಜಾಸ್ತಿ ಇದ್ದಾರೆ.
ಸರ್ ಲೋಡಿಂಗ್ ಅನ್ಲೋಡಿಂಗ್ ಅವರೇ ಬರ್ತಿದ್ದಾರೆ, ನಮ್ಮವ್ರು ಯಾರೂ ಮಾಡ್ತಾ ಇಲ್ಲ.
ಹಾಂ, ಯಾಕೆ ಅಂದರೆ ಹಾಂ
ನಮ್ಮ ಲೋ ಲೋಕಲೈಟ್ಸ್ ಯಾರು ಸರ್ ಈ ಥರದ್ದು ಈ ಥರದ್ದು ಏನು ಉದ್ಯೋಗಗಳಿವೆ ಅವರೇ ಮಾಡ್ತಿದ್ದಾರೆ. ಈಗ ಕನ್ಸ್ಟ್ರಕ್ಷನ್ ಫೀಲ್ಡ್ಗೂ ಅವ್ರು ಬರ್ತಿದ್ದಾರೆ, ಹೋಟೆಲಲ್ಲಿ ಸಪ್ಲೈಯರ್ಸ್ ಅವ್ರು ಬರ್ತಿದ್ದಾರೆ, ನಮ್ಮವ್ರು ಯಾರೂ ಮಾಡ್ತಿದ್ದಿಲ್ಲ. ಸೊ ನಮ್ಮ ರಾಜ್ಯದವರು ಸ್ವಲ್ಪ ಎಲಿವೇಟ್ ಆಗಿದ್ದಾರೆ, ನೋ ಡೌಟ್, ಅದ್ರ ಬಗ್ಗೆ ಎರಡು ಮಾತಿದ್ದಿಲ್ಲ ಸರ್. ಈಗಾಗಲೇ ಅನ್ನ
ನಮ್ಮದೇ ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗಿದೆ.
ಹ್ಞೂ ಹೌದು,
ಜಾಸ್ತಿ ಸರ್. ನಮ್ಮಲ್ಲಿ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಶ್ರೀಯುತ ನಟರಾಜ್ ಗೌಡ್ರು ಹೇಳ್ತಿದ್ರಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥದ್ದು ಹನ್ನೆರಡೂವರೆ ಪರ್ಸೆಂಟು ಇದು ಇರತಕ್ಕಂಥ ಡೇಟಾ ಇದು. ಸೊ ನ್ಯಾಷನಲ್ ಎಂಪ್ಲಾಯ್ಮೆಂಟ್ ಬ್ಯೂರೋ ಅಂತ ಕೊಟ್ಟಿರ್ತಕ್ಕಂಥದ್ದು. ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅವ್ರ ಅವರ ಒಂದು ಎಜುಕೇಷನ್ ತಕ್ಕಾಗಿ ಸಿಕ್ಕಿದೆಯೋ ಅಥವಾ ಬೇರೆದು ಮಾಡ್ತೀರೋ ಸರ್. ಈಗ ಒಂದೇ ಒಂದು ಒಂದು ಎಕ್ಸಾಂಪಲ್ಲು ನಿಮ್ಮೆಲ್ಲರಿಗೂ ಗೊತ್ತಿದೆ, ಬೆಂಗಳೂರಲ್ಲಿ ಒಂದು ಪ್ರಸಿದ್ಧವಾದ ಒಂದು ಹೋಟ್ಲಿದೆ. ಅವ್ರು ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸು ಬಿಟ್ಬಿಟ್ಟು ಬಂದು ಹೋಟ್ಲು ಮಾಡ್ತಾವ್ರೆ.
ಎಸ್, ರಾಮೇಶ್ವರಂ ಕೆಫೆ.
ಸೊ ಅವ್ರನ್ನೇನು ರಮೇಶ್ ಅದನ್ನು ಹೇಳಲಿಲ್ಲ ಅಷ್ಟೇ
ಅಂಥದ್ದು
ಅಲ್ಲ, ಅದರಲ್ಲೇನ್ರಿ?
ನಾನು. ಸೊ ಆ
ಸರ್ ಅದು
ಹಾಂ, this that's a success story.
ಥರದ್ದು ಆ ಥರದ್ದು ಭಾಳಷ್ಟಿದೆ sir. ಈಗ ಎಮ್ ಎಸ್ ಎಮ್ ಎಗಳಲ್ಲಿ ಬರ್ತಿರೋದು ಹೆಂಗಂತಂದ್ರೆ ಸರ್, ಅವರಿಗೆ
ಸರ್ ಸರ್ ಒಂದೇ ಒಂದು ಮಾತು, ಒಂದು ಒಂದು ಈ ಫ್ರೀ ಬೀಸ್ಗಳು ಏನಿದೆ ನಾವು ಪುಕ್ಕಟೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದು ಅರ್ಧಕ್ಕರ್ಧ ಜನ ಹುಡುಗರುಗಳು ಯಂಗ್ಸ್ಟರ್ಸ್ ಏನಿದ್ದಾರೆ ಅವ್ರ ಕೆಲ್ಸಕ್ಕೆ ಬರಲ್ಲ.
ಹಾಳು ಮಾಡ್ತೀವಿ
ಅದು ಒಂದು
ನೀವು ಬಡ
ಹಾಳು ಮಾಡ್ತೀವಿ S
reason.
ಬಡವರ ವಿರೋಧಿಗಳು ಅನ್ನಿಸ್ಕೋತೀರಿ.
Why why youngsters are not coming ಅಂದ್ರೆ ಅವ್ರಿಗೆ ಎಲ್ಲದೂ ಸಿಗ್ತಾ ಇದೆ. ಎಲ್ಲ ಈಗ ಏನು ಮೂರು ಸಾವಿರ ಸಿಗ್ತಾ ಇದೆ ಡಿಪ್ಲೊಮಾ ಆದವನಿಗೆ, ಎಂಜಿನಿಯರಿಂಗ್ ಆದವನಿಗೆ ಎಷ್ಟು ಐದು ಸಾವಿರ ಸಿಗ್ತಾ ಇದೆ.
ನ ನಟರಾಜ್ ಗೌಡ್ರು ನಿಮಗೆ ಈ ಸೆಂಟೆನ್ಸ್ ಪೂರ್ತಿ ಮಾಡಕ್ಕೆ ಬಿಟ್ಟಿದ್ದೇ ದೊಡ್ಡದು.
ಇದೆಲ್ಲ ನೀವು ಕೊಡ್ತಾ ಇದ್ರೆ ಯಾಕೆ ಕೆಲಸ ಮಾಡಬೇಕು?
ಸೆಂಟೆನ್ಸ್ ಪೂರ್ತಿ ಮಾಡಕ್ಕೆ ಬಿಟ್ಟಿದ್ದೇ ದೊಡ್ಡದು ನಟರಾಜ್ ಗೌಡರು.
ಬಿಟ್ಟಿದ್ದೆ ತಪ್ಪು.
ಕೆಲಸ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.